ಅತ್ತಿರಿ, ನಾನು ತವ್ರ ಮನೆಗೆ ಹೋಗಿ ಒಂದು ತಿಂಗಳಿದ್ದು ಬರ್ತೀನಿ ರೀ. ಒಂದು ತಿಂಗಳ ಅಲ್ಲ, ಒಂದು ತಿಂಗಳ ಗಂಡಂಗೆ ಬಿಟ್ಟು ಹೆಂಗೆ ಇರ್ತಿ? ಹಂಗೆ ಗಂಡಸ್ರಿಗೆ ಸಲಿಗೆ ಕೊಡಬಾರ್ದ, ಒಬ್ರಿಗೆ ಬಿಡಬಾರ್ದು, ಅವ್ರಿಗೆ ಹದ್ಬಸ್ನಾಗ ಇಟ್ಕೋಬೇಕು, ಇಲ್ಲೇ ಇರ್ಬೇಕು ನೀ. ಪದೇ ಪದೇ ತವ್ರ ಮನೆಗೆ ಹೊಂಟಿ ಅಂದ್ರೆ ಮತ್ತೆ ಗಂಡಸ್ತರ ಜೊತೆಲಿ ಎತ್ತಾಕ ಎತ್ತಾಕರ ಹೊಳ್ತೈತಿ. ಅಯ್ಯೋ, ಏನಾಗವಲ್ದು ಯಾಕೆ, ನಂಗೆ ಸಾಕಾಗೋಗಿತ್ರಪ್ಪ ಇಲ್ಲಿ ಕೆಲಸ ಮಾಡಿ ಮಾಡಿ. ನಾ ಹೋಗಿ ಆರಾಮ್ ಒಂದು ತಿಂಗಳಿದ್ದು ಬರ್ತೀನಿ, ಇವ್ರು ಏನಾರ ಮಾಡ್ಕೊಳ್ಳಿ. ಹಂಗಂದ್ರೆ ಹೆಂಗೆ ಗಿರ್ಜಿ, ಇಲ್ಲೇನಾಗೈತಿ, ಎದಕ್ಕಲ್ಲಿ ಹೋಗು ಒಂದು ತಿಂಗಳಿದ್ದು ಬರ್ತೀಯಂತಿ? ಹಾಂ, ನಿನ್ ಕೆಲಸ ಜಾಸ್ತಿ ಆದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ತಗೋ. ಹಂಗಲ್ರಿ, ಯಾಕೋ ಅಪ್ಪ ಒಂದು ನೆನಪು ಭಾಳ ಬರತೈತಿ, ನಾನು ಒಂಚೂರು ನನಗೂ ಮೈಂಡ್ ರಿಲ್ಯಾಕ್ಸೇಷನ್ ಆಗ್ತೈತಿ, ನಾನು ಹೋಗಿ ಬರ್ತೀನಿ ರೀ, ಬ್ಯಾಡ ಅನ್ಬೇಡ್ರಿ. ಅಲ್ಲ, ಮದ್ವೆ ಆಗಿ ಏಳು ವರ್ಷ ಆತ, ಇನ್ನೂ ಮಠ ಮಕ್ಳು ಮಾಡ್ಕೊಂಡಿಲ್ಲ ನೀವು. ಬರೇ ಏಳು ವರ್ಷ ಆತ್ ನಿಂದಿದ್ದ ಕತಿ. ಎರಡು ಎರಡು ತಿಂಗಳು ವರ್ಷದಾಗ ತಾಯಿ ಮನೆಗೆ ಹೋಗೋದು ಬರೋದು ಹೋಗೋದು ಬರೋದು ಹಿಂಗೆ ಮಾಡಿದ್ರೆ ಮಕ್ಳು ಹೆಂಗೆ ಆಕ್ಕವ? ಅಯ್ಯೋ, ಏನು ಖುಷಿ ಅಂತ ಮಕ್ಳು ಮಾಡ್ಕೋಬೇಕ್ರಿ. ಇವ್ರು ಒಂದು ಹನ್ನೊಂದು ಗಂಟೆಗೆ ಹೋದವರು ಫ್ರೆಂಡ್ಸ್ ಜೊತೆ ಅಡ್ಡಾಡಿ ರಾತ್ರಿ ಮೂರು ಗಂಟೆಗೆ ಬರ್ತಾರೆ. ನಾ ಮಲ್ಕೊಳ್ಳೋದು ಇವ್ರು ಬಂದ ಮೇಲೆ ದಾರಿ ಕಾದು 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 ನಾಲ್ಕು ಗಂಟೆಗೆ ಮಲ್ಕೋತೀನಿ ರೀ ನಾನು. ಲೇಟ್ ಆಗ್ಯದ್ರ ಎದಕ್ಕೆ ಲೇಟ್ ಆಗೈತಿ ಅಂತ ನೀವು ಕಿರಿಕಿರಿ ಮಾಡ್ತೀರಿ. ಏನು ಏನು ಖುಷಿ ಐತೆ ಅಂತೇಳಿ ಮಕ್ಳು ಮಾಡ್ಕೋಬೇಕು ಹೇಳ್ರಿ. ನೀವು ಹೋಗಬೇಕಂತ ಡಿಸೈಡ್ ಮಾಡಿದ್ರೆ ನಾ ಏನು ಮಾಡಲಿ ಬಿಡು, ಹೋಗ್ ಬಾ. ಆತ್ ತಗೋರಿ, ನೀವೆಲ್ಲ ಕೆಲಸ ಒಬ್ರು ಮಾಡ್ಕೋತೀರಿ ಏನು? ಇವ್ರಿಗೆ ಹೇಳಿ ಯಾರಿಗಾರ ಕೆಲಸದಾಗ ಇಟ್ಟು ಹೋಗ್ಲು. ಏನು ಬೇಡ, ಇರೋದು ಮೂರು ಜನ ಅಲ್ಲ, ನಾನು ಅಡುಗೆ ಮಾಡ್ತೀನಿ ತಗೋ. ನೀ ಬಾವ, ಒಂದು ಇಪ್ಪತ್ತು ದಿನ ಇದ್ದು ಬಂದ್ಬಿಡ, ಒಂದೊಂದು ತಿಂಗಳಾನ್ಗಟ್ಲೆ ಇರಕ್ಕೆ ಹೋಗ್ಬೇಡ. ಬಾ ನೀ ಇದ್ದ, ನಿಂಗೆ ಆರಾಮ್ ಅನ್ಸಿದ ತಕ್ಷಣ ಬಂದ ಬಿಡ. ಸರಿ ರೀ ಅತ್ತೀರ, thanks ರೀ, ನೀವು ಭಾಳ ಒಳ್ಳೆಯವರು. ನೀವಿದ್ದಿದ್ದಿಲ್ಲ ಅಂದ್ರೆ ನಾನು ಇಲ್ಲಿ ಸಂಸಾರ ಮಾಡೋದು ಭಾಳ ಕಷ್ಟ ಇತ್ತು. <laughs> ನೀನು ನನ್ನ ಮಗಳಿದ್ದಂಗಲ್ಲ, ಅದ್ರಾಗೇನೈತಿ.